ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎಂಟನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ F A two model question paper with answers ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡರ ಒಂದು ಪ್ರಶ್ನೆ ಪತ್ರಿಕೆ ಹಾಗೂ ಅದರ ಉತ್ತರ ಪತ್ರಿಕೆ, ತರಗತಿ ಎಂಟು, ವಿಷಯ ಗಣಿತ. ಈಗ ಆ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಶಾಲೆ ಹೆಸರನ್ನು ಬರ್ಕೋತಕ್ಕಂಥದ್ದು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡರ ಪ್ರಶ್ನೆ ಪತ್ರಿಕೆ ಒಂದು. ಪಠ್ಯ ವಿಭಜನೆ ಪ್ರಕಾರ ತೆಗೆದುಕೊಂಡಿರುವಂತಹ ಘಟಕಗಳು ಚತುರ್ಭುಜಗಳ ಪರಿಚಯ, ದತ್ತಾಂಶಗಳ ನಿರ್ವಹಣೆ ಹಾಗೂ ವರ್ಗ ಮತ್ತು ವರ್ಗಮೂಲಗಳು. ವಿಷಯ ಗಣಿತ, ತರಗತಿ ಎಂಟನೇ, ಸಮಯ ನಲವತ್ತೈದು ನಿಮಿಷ, ಅಂಕಗಳು ಇಪ್ಪತ್ತು. ಇಪ್ಪತ್ತು ಅಂಕಗಳಿಗಾಗಿ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡರ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಗಳನ್ನು ನೋಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ ಐದು, ಒಂದನೇದು ಬಹು ಆಯ್ಕೆ ಪ್ರಶ್ನೆಗಳು, ಒಂದು ಅಂಕದ ಎರಡು ಪ್ರಶ್ನೆ, ಒಟ್ಟು ಎರಡು ಅಂಕಗಳು. ಒಂದನೇ ಪ್ರಶ್ನೆ, ಆರು ಬಾಹುಗಳಿರುವ ಆಕೃತಿಯನ್ನ ತ್ರಿಭುಜ, ಚತುರ್ಭುಜ, ಸಪ್ತಭುಜ, ಅಷ್ಟ ಷಡ್ಭುಜ ಅನ್ನುವಂಥದ್ದು. ಎರಡನೇದು ಹತ್ತು ಇಪ್ಪತ್ತು, ಈ ವರ್ಗಾಂತರದ ಗಾತ್ರ ಹತ್ತು ಇಪ್ಪತ್ತು ಒಂಬತ್ತು ಹನ್ನೊಂದು. ಪ್ರಶ್ನೆ ಸಂಖ್ಯೆ ಎರಡು, ಇಲ್ಲಿ ಕೂಡ ಒಂದು ಅಂಕದ ಎರಡು ಪ್ರಶ್ನೆ, ಒಟ್ಟು ಎರಡು ಅಂಕಗಳಿವೆ. ಮೂರನೇ ಪ್ರಶ್ನೆ, ಯಾವುದೇ ಒಂದು ಬಹುಭುಜದ ಎಲ್ಲಾ ಹೊರಕೋನಗಳ ಮೊತ್ತ ಡ್ಯಾಶ್ ಡಿಗ್ರಿಗೆ ಸಮನಾಗಿರುತ್ತದೆ. ನಾಲ್ಕನೇದು, ಒಂದು ಪೂರ್ಣ ವರ್ಗದ ಬಿಡಿ ಸ್ಥಾನದಲ್ಲಿ ಇಲ್ಲದೇ ಇರುವ ಅಂಕಿಗಳು ಯಾವುವು ಬರೆಯಿರಿ. ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಎರಡು ಅಂಕದ ಪ್ರಶ್ನೆಗಳು, ಒಟ್ಟು ಮೂರು ಪ್ರಶ್ನೆಗಳಿದ್ದು ಒಟ್ಟು ಆರು ಅಂಕಗಳು. ಪ್ರಶ್ನೆ ಸಂಖ್ಯೆ ಐದು, ಈ ಕೆಳಗಿನ ಆಕೃತಿಯಲ್ಲಿ ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿರಿ. ಇಲ್ಲೆಲ್ಲ ಕೋನಗಳನ್ನು ಕೊಟ್ಟಿದ್ದಾರೆ, ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿತಕ್ಕಂಥದ್ದು. ಪ್ರಶ್ನೆ ಸಂಖ್ಯೆ ಆರು, ಒಂದು ನಿಯಮಿತ ಬಹುಭುಜದ ಪ್ರತಿ ಹೊರಕೋನದ ಅಳತೆ ಇಪ್ಪತ್ನಾಲ್ಕು ಡಿಗ್ರಿ ಇದ್ದಾಗ ಅದು ಹೊಂದಿರುವ ಬಾಹುಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಪ್ರಶ್ನೆ ಸಂಖ್ಯೆ ಏಳು, ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಎರಡ್ನೂರ ಐವತ್ತಾರರ ವರ್ಗಮೂಲವನ್ನು ಕಂಡುಹಿಡಿಯಿರಿ. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಮೂರು ಅಂಕದ ಎರಡು ಪ್ರಶ್ನೆಗಳು, ಒಟ್ಟು ಆರು ಅಂಕಗಳು. ಎಂಟನೇ ಪ್ರಶ್ನೆ, ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತೊಂಬತ್ತರ ವರ್ಗಮೂಲವನ್ನು ಭಾಗಾಕಾರ ವಿಧಾನದಿಂದ ಕಂಡುಹಿಡಿಯಿರಿ. ಇನ್ನು ಒಂಬತ್ತನೇ ಪ್ರಶ್ನೆ, ಈ ದತ್ತಾಂಶಗಳ ಸಹಾಯದಿಂದ ವರ್ಗಾಂತರದ ಗಾತ್ರವನ್ನು ಈ ರೀತಿಯಾಗಿ ತೆಗೆದು ಎಂಟುನೂರರಿಂದ ಎಂಟುನೂರ ಹತ್ತು, ಎಂಟುನೂರ ಹತ್ತರಿಂದ ಎಂಟುನೂರ ಇಪ್ಪತ್ತು ಈ ರೀತಿಯಲ್ಲಿ ಇಟ್ಟುಕೊಂಡು ಆವರ್ತನ ವಿತರಣಾ ಪಟ್ಟಿಯನ್ನು ತಯಾರಿಸಿ ಅಂತ ಇಲ್ಲಿ ದತ್ತಾಂಶವನ್ನು ಇಲ್ಲಿಂದ ಇಲ್ಲಿಗೆ ಕೊಡಲಾಗಿದೆ. ಈ ಒಂದು ವರ್ಗಾಂತರಗಳನ್ನು ತೆಗೆದುಕೊಂಡು ಪಟ್ಟಿಯನ್ನು ತಯಾರು ಮಾಡ್ತಕ್ಕಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ ಐದು, ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು ನಾಲ್ಕು. ಹತ್ತನೇ ಪ್ರಶ್ನೆ, ಒಂದು ನಿರ್ದಿಷ್ಟ ದಿನದಂದು ಒಂದು ಬೇಕರಿಯ ವಿವಿಧ ಖಾದ್ಯಗಳ ಮಾರಾಟವನ್ನ ರೂಪಾಯಿಗಳಲ್ಲಿ ಈ ಕೆಳಗೆ ಕಾಣಿಸಿದೆ. ಈ ಮಾಹಿತಿಯ ಪೈಕಿ ಪೈ ನಕ್ಷೆಯನ್ನು ರಚಿಸಿ ಅಂತಕ್ಕಂಥದ್ದು. ಸಾಧಾರಣ ಬ್ರೆಡ್ ಮುನ್ನೂರ ಇಪ್ಪತ್ತು, ಫ್ರೂಟ್ ಬ್ರೆಡ್ ಎಂಬತ್ತು, ಕೇಕ್ ಮತ್ತು ಪಫ್ಗಳು ನೂರ ಅರವತ್ತು, ಬಿಸ್ಕತ್ಗಳು ನೂರ ಇಪ್ಪತ್ತು, ಇತರೆ ನಲವತ್ತು, ಒಟ್ಟು ಏಳು ನೂರ ಇಪ್ಪತ್ತು ಅಂತ. ಈಗ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ದೇವೆ. ಈಗ ಅದರ ಉತ್ತರ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಸಮಯ ಈಗಾಗಲೇ ವಿವರಣೆ, ಘಟಕಗಳ ಬಗ್ಗೆ ವಿವರಣೆಯನ್ನು ನೀಡಿದ್ದೇನೆ. ಉತ್ತರಗಳನ್ನು ಆರು ಬಾಹುಗಳಿರುವ ಆಕೃತಿಯನ್ನು ಷಡ್ಭುಜ ಎಂದು ಕರೆಯುತ್ತೇವೆ. ಹತ್ತು ಮತ್ತು ಇಪ್ಪತ್ತರ ಈ ವರ್ಗಾಂತರದ ಘಾತ ಒಟ್ಟು ಹತ್ತು. ಯಾವುದೇ ಒಂದು ಬಹುಭುಜ ಎಲ್ಲಾ ಹೊರಕೋನಗಳ ಮೊತ್ತವು ಮುನ್ನೂರ ಅರವತ್ತು ಡಿಗ್ರಿಗೆ ಸಮ. ನಾಲ್ಕನೇ ಪ್ರಶ್ನೆ, ಒಂದು ಪೂರ್ಣ ವರ್ಗದ ಬಿಡಿ ಸ್ಥಾನದಲ್ಲಿ ಇಲ್ಲವೇ ಇರುವ ಅಂಕಿಗಳು ಅಂದ್ರೆ ಟೂ, ತ್ರೀ, ಸೆವೆನ್ ಮತ್ತು ಎಂಟು. ಐದನೇ ಪ್ರಶ್ನೆಗೆ ಪರಿಹಾರ, ಬಹುಭುಜದ ಹೊರಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ ಇರಬೇಕು. ಹಾಗಾಗಿ ಎಕ್ಸ್ ಡಿಗ್ರಿ, ತೊಂಬತ್ತು ಡಿಗ್ರಿ, ಐವತ್ತು ಡಿಗ್ರಿ, ನೂರ ಹತ್ತು ಡಿಗ್ರಿ ಎಲ್ಲ ಕೂಡ್ಸ್ರು ಮೂರ ಮುನ್ನೂರ ಅರವತ್ತಾಗಬೇಕು. ಎಕ್ಸ್ ಪ್ಲಸ್ ಇವೆಲ್ಲ ಕೂಡ್ಸ್ರು ಎರಡ್ನೂರ ಐವತ್ತು, ಆ ಕಡೆ ಹೋದಾಗ ಮೈನಸ್ ಆಯ್ತು. ಟೋಟಲ್ ಎಷ್ಟು ಬಂತು? ಒಂದು ನೂರ ಹತ್ತು ಡಿಗ್ರಿ ಅನ್ನುವಂಥದ್ದು. ಇನ್ನು ಆರನೇ ಪ್ರಶ್ನೆ, ಒಂದು ನಿಯಮಿತ ಬಹುಭುಜದ ಪ್ರತಿ ಹೊರಕೋನದ ಅಳತೆ ಇಪ್ಪತ್ತು ಡಿಗ್ರಿ ಇದ್ದಾಗ ಅದು ಹೊಂದಿರಬಹುದಾದ ಬಾಹುಗಳ ಸಂಖ್ಯೆಯನ್ನು ಕಂಡುಹಿಡಿತಕ್ಕಂಥದ್ದು. ಆದ್ರಿಂದ ಒಟ್ಟು ಹೊರಕೋನಗಳ ಸಂಖ್ಯೆ ಮುನ್ನೂರ ಅರವತ್ತು ಡಿಗ್ರಿ ಭಾಗಿಲೆ ಇಪ್ಪತ್ನಾಲ್ಕು ಡಿಗ್ರಿ ಅಂದ್ರೆ ಎಂಟು ಅಂತಕ್ಕಂಥದ್ದು. ಅಂದ್ರೆ ಬಹುಭುಜದಲ್ಲಿರುವ ಬಾಹುಗಳ ಸಂಖ್ಯೆ ಎಂಟು. ಎಲ್ಲಾ ಹೊರಕೋನಗಳ ಮೊತ್ತಕ್ಕೆ ಪ್ರತಿ ಹೊರಕೋನದ ಅಳತೆಯಿಂದ ಭಾಗಾಕಾರ ಮಾಡಿದಾಗ ಒಟ್ಟು ಬಾಹುಗಳ ಸಂಖ್ಯೆಯನ್ನು ಬರುತ್ತೆ. ಇನ್ನು ಏಳನೇ ಪ್ರಶ್ನೆ, ಅವಿಭಾಜ್ಯ ಅಪವರ್ತನದಿಂದ ಎರಡ್ನೂರ ಐವತ್ತಾರರ ವರ್ಗಮೂಲ. ಎರಡು ಒಂದ್ಲೆ ಎರಡು ಎರಡ್ಲೆ ಎರಡು ಎಂಟ್ಲೆ ಎರಡು ಆರರ್ಲೆ ಎರಡು ನಾಲ್ಕಲೆ ಎರಡು ಮೂವತ್ತೆರಡ್ಲೆ ಎರಡು ಹದಿನಾರು ಎರಡು ಎಂಟು ಎರಡು ನಾಲ್ಕು ಎರಡು ಎರಡ್ಲೆ ಎರಡು ಒಂದ್ಲೆ ಎರಡು, ಈ ರೀತಿ ಮಾಡಿದಾಗ ಇಲ್ಲಿ ಎರಡೆರಡರ ಗುಂಪುಗಳನ್ನ ಮಾಡಲಾಗಿದೆ. ಒಂದು ಗುಂಪಿನ ಹೊರಗಿದ್ದು ಇವೆರಡರ ಗುಂಪಿನಲ್ಲಿ ಒಂದು, ಈ ರೀತಿ ತೆಗೆದಾಗ ಇದರ ವರ್ಗಮೂಲ ಎಷ್ಟು ಬಂತು? ಹದಿನಾರು ಅಂತ. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಮೂರು ಅಂಕದ ಎರಡು ಪ್ರಶ್ನೆಗಳಿವೆ. ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತೊಂಬತ್ತರ ವರ್ಗ ವರ್ಗಮೂಲವನ್ನ ಭಾಗಾಕಾರ ವಿಧಾನದಿಂದ ಕಂಡುಹಿಡಿಯಿರಿ ಅಂತಿದೆ. ಗುಂಪುಗಳನ್ನ ಮಾಡಬೇಕು. ಇಲ್ಲಿ ನಲವತ್ನಾಲ್ಕಿದೆ, ಆರಾರ್ಲೆ ಮೂವತ್ತಾರು, ಎಂಟು ಉಳಿತು. ಮುಂದಿನ ಗುಂಪನ್ನು ಇಳಿಸ್ಕೊಳ್ಳಲಾಗಿದೆ. ಆರಕ್ಕೆ ಆರು ಪ್ಲಸ್ ಅನ್ನ ಮಾಡಲಾಗಿದೆ. ಹನ್ನೆರಡು, ಹನ್ನೆರಡರ ಮುಂದೆ ಏಳು ಇಟ್ಕೊಂಡಾಗ ನೂರ ಇಪ್ಪತ್ತೇಳು ವೇಳೆ ಎಂಟುನೂರ ಎಂಬತ್ತೊಂಬತ್ತು ಅಂದ್ರೆ ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತೊಂಬತ್ತರ ವರ್ಗಮೂಲ ಅರವತ್ತೇಳು. ಈ ದತ್ತಾಂಶಗಳನ್ನು ತೆಗೆದುಕೊಂಡು ಇಲ್ಲಿ ಆವರ್ತ ವಿತರಣಾ ಪಟ್ಟಿಯನ್ನ ಕಂಪ್ಲೀಟ್ ಆಗಿ ರೆಡಿ ಮಾಡಲಾಗಿದೆ. ತಾಳೆ ಗುರುತುಗಳನ್ನು ಹಾಕಿ ಆವರ್ತನ ಎಷ್ಟು, ಇಲ್ಲಿ ಎರಡಿದೆ ಎರಡು, ಇಲ್ಲಿ ಒಂದಿದೆ ಒಂದು, ಇಲ್ಲಿ ಐದು ಪ್ಲಸ್ ನಾಲ್ಕು ಒಂಬತ್ತು, ಈ ರೀತಿ ಅವುಗಳನ್ನ ಗುರುತು ಮಾಡಲಾಗಿದೆ. ಇನ್ನು ಐದನೇ ಪ್ರಶ್ನೆ, ಇಲ್ಲಿ ಪೈ ನಕ್ಷೆಯನ್ನ ಎಳೆಯಿರಿ ಅಂತಿದೆ. ಇಲ್ಲಿ ಪೈ ನಕ್ಷೆಯ ಲೆಕ್ಕಾಚಾರವನ್ನು ಮಾಡಲಾಗಿದೆ. ಸಾಧಾರಣ ಬೆಡ್ ಮುನ್ನೂರ ಇಪ್ಪತ್ತು, ಟೋಟಲ್ ಏಳ್ನೂರ ಇಪ್ಪತ್ತಿದೆ. ಮೂರ್ನೂರ ಇಪ್ಪತ್ತು ಭಾಗಿಲೆ ಏಳ್ನೂರ ಇಪ್ಪತ್ತು, four by nine into three sixty ಡಿಗ್ರಿಯನ್ನ ಪ್ರತಿಯೊಂದರ ಅನುಪಾತವನ್ನು ಕಂಡುಹಿಡಿದು ಈ ರೀತಿ ಮಾಡ್ತಾ ಹೋದ್ರೆ ಇಲ್ಲಿ ಒಂದೂರ ಅರವತ್ತು ಡಿಗ್ರಿ, ನಲವತ್ತು ಡಿಗ್ರಿ, ಎಂಬತ್ತು ಡಿಗ್ರಿ, ಅರವತ್ತು, ಇಪ್ಪತ್ತು, ಟೋಟಲ್ ಮುನ್ನೂರ ಅರವತ್ತು ಡಿಗ್ರಿ ಆಗುತ್ತೆ. ಈಗ ಅದಕ್ಕೆ ಇಲ್ಲಿ ಪೈ ನಕ್ಷೆಯನ್ನ ಹಾಕ್ತಕ್ಕಂಥ. ಆದ್ಮೇಲೆ ಈ ರೀತಿಯಾಗಿ ಎಂಟನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ F A two model question paper with ಆನ್ಸರ್ಗಳ ವಿಡಿಯೋವನ್ನು ಮಾಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.